ಶುಭೋದಯ ವಿದ್ಯಾರ್ಥಿಗಳ. ಎಂಟನೇ ಪದ್ಯಭಾಗ ಬಿ ಸಿ ರಾಮಚಂದ್ರ ಶರ್ಮಾ ಅವರ ಎಂದಿಗೆ ಎನ್ನುವಂಥ ಪದ್ಯಭಾಗವನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ ಮೊದಲು ಶೀರ್ಷಿಕೆಯನ್ನು ನಾವು ಒಂದು ಸಾರಿ ವಿವೇಚಿಸೋಣ ವಿದ್ಯಾರ್ಥಿಗಳ. ಎಂದಿಗೆ ಅಂದರೆ ಯಾವಾಗ ಅಂತ ಅರ್ಥ. ಅಪ್ಪ ಎಂದಿಗೆ ಕೊಡ್ತೀಯಪ್ಪ ನಮ್ಮ ದುಡ್ಡು, ಎಂದಿಗೋ ಅಲ್ಲ ಎಂದಿಗೆ ತೀರಿಸ್ತೀಯ ನಮ್ಮ ಸಾಲ, ಎಂದಿಗಪ್ಪ ನಿನ್ನ ಮದುವೆ, ಎಂದಿಗೆ ಮನೆ ಕಟ್ಟೋದು ಅಂದರೆ ಯಾವಾಗ, ವೆನ್ ಅನ್ನುವಂಥ ಅರ್ಥವನ್ನು ಭಾಳ ಅರ್ಥಪೂರ್ಣವಾಗಿ ಡಾಕ್ಟರ್ ಬಿ ಸಿ ರಾಮಚಂದ್ರ ಶರ್ಮಾ ಅವರು ಭಾರತದ ಜನಸಂಖ್ಯೆಯನ್ನು, ಭಾರತದ ಸರ್ಕಾರವನ್ನು, ಭಾರತದ ಭವಿಷ್ಯವನ್ನು ಕಟ್ಟುವಂತಹ ಒಂದು ಹಿನ್ನೆಲೆಯಲ್ಲಿ ಸ್ವಾತಂತ್ರ್ಯ ನಂತರದಲ್ಲಿ ಬಂದಂತಹ ಪರಿಸ್ಥಿತಿ, ಸ್ವಾತಂತ್ರ್ಯ ಬರೋದಕ್ಕೂ ಮೊದಲೇ ಇದ್ದಂತಹ ಪರಿಸ್ಥಿತಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತಹ ಸ್ವಾತಂತ್ರ್ಯ ವೀರರ ಒಂದು ಕಲ್ಪನೆ, ಅವರ ಆಶಯಗಳು, ಅವರ ಒಂದು ಕನಸುಗಳು ಏನಾದೋ, ಅವತ್ತು ಕಂಡಿದ್ದಂತಹ ಪ್ರತಿಯೊಬ್ಬ ಸ್ವತಂತ್ರ ವೀರ ಹೋರಾಟಗಾರರು ಬ್ರಿಟಿಷರ ಗುಂಡಿಗೆ ಎದೆ ಕೊಟ್ಟು ನಿಂತು ತಮ್ಮ ಆತ್ಮಾರ್ಪಣೆ ಮಾಡುವುದರ ಮೂಲಕ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಯಾವ ಉದ್ದೇಶದಿಂದ ತಂದುಕೊಟ್ರು, ನಂತರ ಭಾರತದಲ್ಲಿ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಏನಾಗ್ತಾ ಇದೆ, ಆ ಅವತ್ತು ಆ ರಕ್ತದ ಹನಿಯನ್ನು ಕೊಟ್ಟಂತಹ ಸ್ವತಂತ್ರ ವೀರರಿಗೆ ಅವರ ಗೌರವ ಸೂಚಿಸುವಂತಹ ಮಟ್ಟದಲ್ಲಾದರೂ ಕೂಡ ನಮ್ಮ ಇಂದಿನ ಪರಿಸ್ಥಿತಿ ಸುಧಾರಿಸಿದೆಯಾ ಭಾರತದ ಪರಿಸ್ಥಿತಿ? ಎಂದಿಗೆ ಇಲ್ಲಿಯ ಜನರ ಒಂದು ಮನಸ್ಥಿತಿ ಬದಲಾಗುವಂಥದ್ದು, ದೇಶವನ್ನು ಕಟ್ಟುವಂಥದ್ದು, ತಾಯ್ನುಡಿಯನ್ನು ತಾಯ್ನಾಡನ್ನು ಕಟ್ಟುವಂಥದ್ದು, ಮೋಸ ವಂಚನೆಗಳಿಂದ ಮೋಸದಿಂದ ವಂಚನೆಯಿಂದ ಮುಕ್ತರಾಗುವಂಥದ್ದು ಯಾವಾಗ ಅನ್ನುವಂಥ ಒಂದು ಬಹಳ ನೋವಿನ ಪದ್ಯ ಭಾಗವನ್ನು ಡಾಕ್ಟರ್ ಬಿ ಸಿ ರಾಮಚಂದ್ರ ಶರ್ಮಾ ಅವರು ತಿಳಿಸ್ತಾ ಹೋಗ್ತಾರೆ. ಆ ಪದ್ಯ ಭಾಗವನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳ. ನೋಡಿ, ಸ್ವಾತಂತ್ರ್ಯ ನಂತರ ಕಟ್ಟುವ ಹೊಸ ಕ ಸಮಾಜದ ಕಲ್ಪನೆ ಸಾಕಾರಗೊಳ್ಳದಿದ್ದ ಸಂದರ್ಭದಲ್ಲಿ ಇಡೀ ಬ್ರಿಟಿಷರು ಇನ್ನೂರೈವತ್ತು ವರ್ಷಗಳ ಕಾಲ ಆಳಿದಂತಹ ಈ ಭಾರತವನ್ನ ಅಂದಿನ ದಿನ ಎಂತಹ ವ್ಯಕ್ತಿಗಳು ಆತ್ಮಾರ್ಪಣೆ ಮಾಡಿಕೊಳ್ಳುವುದರ ಮೂಲಕ, ಬಲಿದಾನ ಮಾಡುವುದರ ಮೂಲಕ ಇಡೀ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರೋ, ನಂತರದಲ್ಲಿ ಯಾವುದೇ ರೀತಿಯಾದಂಥ ಒಂದು ಬದಲಾವಣೆ ಆಗದೇ ಇದ್ದಂಥ ಸಂದರ್ಭದಲ್ಲಿ ಅಂದಿನ ಸಾಹಿತ್ಯದ ಮೇಲೆ ಅಗಾಧ ಪ್ರಭಾವ ಬೀರಿ, ವ್ಯಕ್ತಿಗಳ ಮೇಲೆ ಪ್ರಭಾವ ಬೀರಿ ಈ ಪದ್ಯಭಾಗವನ್ನು ಬರಿತಾ ಹೋಗ್ತಾರೆ ನಮ್ಮ ಬಿ ಸಿ ರಾಮಚಂದ್ರ ಶರ್ಮಾ ಅವರು. ಅದನ್ನು ಅಕ್ಷರಗಳಲ್ಲಿ ಮೂಡಿ ಬಂದಿದ್ದಾವೆ. ಹಾಗೂ ಹೊಸ ಯುಗದ ನಿರ್ಮಾಣಕ್ಕೆ ಚೈತನ್ಯ ಶಕ್ತಿ ಬೇಕು, ಹೊಸ ತಲೆಮಾರುಗಳಿಂದ ಹೊಸ ದೇಶ, ಇಲ್ಲಿರುವಂಥ ಪರಿಸ್ಥಿತಿ ಎಲ್ಲವೂ ಕೂಡ ಮೂಡಿ ಬರಬೇಕು ಅನ್ನುವಂಥದ್ದು ಈ ಪದ್ಯ ಭಾಗದ ಒಂದು ಆಶಯ. ನೋಡಿ, ಅದಕ್ಕೂ ಮೊದಲು ವಿದ್ಯಾರ್ಥಿಗಳ ನಾವು ಒಂದು ಕವಿಯ ಒಂದು ಹಿನ್ನೆಲೆಯನ್ನು ನಾವು ಇಲ್ಲಿ ತಿಳ್ಕೊಳ್ಳೋಣ. ಡಾಕ್ಟರ್ ಬಿ ಸಿ ರಾಮಚಂದ್ರ ಶರ್ಮಾ ಅವರು ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಹಾಗೂ ಎರಡು ಸಾವಿರದ ಐದರವರೆಗೂ ಬದುಕಿದ್ದಂಥವ್ರು. Doctor B C Ramachandra Sharma ನವ್ಯ ಕಾವ್ಯ ಪರಂಪರೆಯ ಕವಿಗಳಲ್ಲೊಬ್ಬರು. ನವ್ಯ ಅಂದರೆ ಹೊಸತನ. ಇವರು ಬೆಂಗಳೂರಲ್ಲಿ ಹುಟ್ಟಿದ್ದು, ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಶಿಕ್ಷಣ ಪಡೆದು ನಂತರ ಇಥಿಯೋಪಿಯಾ, ಲಂಡನ್ನಲ್ಲಿ ಅಧ್ಯಾಪಕ ವೃತ್ತಿಯನ್ನು ನಿರ್ವಹಿಸಿದರು. ಲಂಡನ್ ವಿಶ್ವವಿದ್ಯಾಲಯದಲ್ಲಿ ಮನಃಶಾಸ್ತ್ರದಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದಂಥ ಇವರು ಇಂಗ್ಲೆಂಡ್, ಜಾಂಬಿಯಾ ಮತ್ತು ಯುನೆಸ್ಕೋ ಸಂಸ್ಥೆಗಳಲ್ಲಿ ಮನಃಶಾಸ್ತ್ರಜ್ಞರಾಗಿ, ಶಿಕ್ಷಣ ತಜ್ಞರಾಗಿ ಕೂಡ ಕೆಲಸವನ್ನು ಮಾಡಿದ್ದಾರೆ. ಇವರ ಹೃದಯ ಗೀತೆ, ಏಳು ಸುತ್ತಿನ ಕೋಟೆ, ಭುವಿ ನುಡಿದ ಸ್ಫೂರ್ತಿ, ಹೇಸರಗತ್ತೆ, ಬ್ರಾಹ್ಮಣರ ಹುಡುಗ, ಮಾತು ಮಾಟ, ದೆಹಲಿಗೆ ಬಂದ ಹೊಸ ವರ್ಷ, ಸಪ್ತಪದಿ ಮುಂತಾದ ಇವರ ಕವನ ಸಂಕಲನಗಳು. ಪ್ರಸ್ತುತ ಕವನದಲ್ಲಿ ನಾಡಿನ ಜನರ ದಾಸ್ಯ ಮನೋಭಾವವನ್ನು ವಿಡಂಬಿಸಲಾಗಿದೆ. ದಾಸ್ಯತನ, ಗುಲಾಮತನ ಈ ಪ್ರತಿಭಟಿಸದನೆ, ಪರೀಕ್ಷಿಸದನೆ ಪರೀಕ್ಷಿಸದೆ ಪ್ರತಿಭಟಿಸದೆ ಯಾವುದೇ ಕಾನೂನನ್ನಾಗಲಿ ಯಾವುದೇ ರೀತಿಯಾದಂತಹ ಒಂದು ಒತ್ತಡಗಳಿಂದಾಗಲಿ ಜೀವನ ಮಾಡೋದಕ್ಕಾಗಲ್ಲ. ಈ ಗುಲಾಮಗಿರಿ ಅನ್ನುವಂಥದ್ದು ಎಲ್ಲಿವರೆಗೂ ನಾವು ಕೇಳಲ್ವೋ ಅಲ್ಲಿವರೆಗೂ ನಮ್ಮನ್ನು ಆಳುವವರು ತಮ್ಮ ಅಹಮಿಕೆಯಿಂದ ನಮ್ಮನ್ನು ಮೆಟ್ಟಿ ನಿಲ್ತಾರೆ. ಗತ ವೈಭವದಲ್ಲೇ ಮೈಮರೆತು ವರ್ತಮಾನದ ವಾಸ್ತವಗಳನ್ನು ಅರಿಯದ ನಾಡಿನ ಜನರ ಕುರಿತು ಸಿಟ್ಟಿದೆ ಕವಿಗೆ. ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸೋದು ಮುಖ್ಯ ಅಲ್ಲ. ಸ್ವಾತಂತ್ರ್ಯ ಅಂದರೆ ನಂತರದಲ್ಲಿ ಏನಾದರೂ ಭಾರತ ದೇಶ ಯಾವ ರೀತಿ ಉದ್ಧಾರ ಆಗ್ತಾ ಇದೆ, ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ, ಜನಗಳಿಗೆ ಮುಕ್ತಿ ಸಿಕ್ಕಿದೆಯಾ, ಸಂಕಟದಿಂದ ದೂರ ಆಗಿದ್ದಾರಾ, ಈ ಸಂಪತ್ತು ಅನ್ನುವಂಥದ್ದು ಕೆಲವು ವ್ಯಕ್ತಿಗಳ ಒಂದು ಮೂಲಭೂತ ವ್ಯಕ್ತಿಗಳ ಒಬ್ಬ ಸ್ವಾರ್ಥ ಒಂದು ದುಷ್ಟ ರಾಜಕೀಯ ವ್ಯವಸ್ಥೆ ಎನ್ನುವಂಥದ್ದು ಯಾವ ರೀತಿ ಜನಗಳನ್ನು ಇಲ್ಲಿ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದೆ, ಅದೆಲ್ಲವನ್ನು ಕೂಡ ಸ್ವೀಕರಿಸ್ತಾ ಇರುವಂತಹ ಜನಾಂಗವನ್ನು ಕುರಿತು ಒಂದು ನೋವಿನಲ್ಲಿ ಈ ಪದ್ಯ ಭಾಗವನ್ನು ಬರಿತಾ ಹೋಗ್ತಾರೆ. ಗತ ವೈಭವದಲ್ಲಿ ಮೈಮರೆತಿರುವಂಥ ಜನರು ಒಂದೆಡೆಯಾದರೆ ದೇಶಕ್ಕೆ ಬಂದ ಬಿಡುಗಡೆಯನ್ನು ಸ್ವಾರ್ಥ ದುರಾಸೆಗಳಿಗೆ ಬಳಸ್ತಾ ಶೋಷಿಸುತ್ತಿರುವ ಮಂದಿ ಇನ್ನೊಂದು ಕಡೆ ಇದ್ದಾರೆ. ಕೆಲವು ಜನ ಸ್ವಾತಂತ್ರ್ಯ ಬಂತು ಅಂತ ಹೆಮ್ಮೆಯಿಂದ ಬಂದರೆ ಇನ್ನೂ ಅಷ್ಟು ಜನ ಸ್ವಾತಂತ್ರ್ಯವನ್ನು ಸ್ವೇಚ್ಛೆಯಾಗಿ ಬಳಸೋದ್ರ ಮೂಲಕ ಸ್ವಾರ್ಥ ರಾಜಕಾರಣಿಗಳಾಗಿ ಇಡೀ ಪ್ರಜಾಪ್ರಭುತ್ವಕ್ಕೆ ಒಂದು ಧಕ್ಕೆಯನ್ನು, ಒಂದು ಒಂದು ಕಪ್ಪು ಚುಕ್ಕೆಯಾಗಿ ಇಂದಿನ ರಾಜಕಾರಣಿಗಳು ಇಂದಿನ ಸಮಾಜವನ್ನು ಹಾಳು ಮಾಡ್ತಾ ಇರಿದ್ರು ಹಾಗೂ ಅನ್ನೋದನ್ನು ನಾವು ನೋಡ್ತಾ ಹೋಗ್ತೀವಿ. ಹೊರಗಿನ ಶಕ್ತಿಗಳಿಂದ ನಾಡು ಮುಕ್ತವಾದರೂ ಒಳಗಿನ ಈ ಸ್ವಾರ್ಥ ವ್ಯಕ್ತಿಗಳ ಕೈಗೆ ಸಿಕ್ಕಿ ನಲುಗ್ತಾ ಇದೆ. ಇದೆಲ್ಲವನ್ನ ಜನತೆ ಮೆಟ್ಟಿ ನಿಲ್ಲಬೇಕು.
ಬದುಕನ್ನು ರೂಢಿಸ್ಕೊಳ್ಬೇಕು, ಹೋರಾಟ ಮಾಡಬೇಕು ಅನ್ನುವಂಥದ್ದು ಈ ಪದ್ಯ ಭಾಗದ ಸಾರಾಂಶ. ನೋಡಿ, ಎಂದಿಗಯ್ಯ ಎಂದಿಗೆ, ಎಂದಿಗೋ ಎಂದಿಗೆ, ನನ್ನ ನಾಡ ಮಂದಿಗೆ ತಿಳಿವು ಒಳೆವುದು ಎಂದಿಗೆ, ನಾಡ ನೂರು ಕೋಟಿ ಗಂಡು ಹೆಣ್ಣು ಕೂಸು ಕುನ್ನಿಗೆ ಹುಟ್ಟಿ ಗಂಟಿ ಬಂದ ಚಿತ್ತದಾಸ್ಯ ಕಳೆವುದೆಂದಿಗೆ. ಎಂದಿಗಪ್ಪ ಎಂದಿಗೋ ಎಂದಿಗಯ್ಯ, ನನ್ನ ಭಾರತ ದೇಶದ ಜನರೆಲ್ಲರಿಗೂ ತಿಳಿವು ಒಳೆವುದು ಎಂದಿಗೆ. ತಿಳಿವು ಅಂದರೆ ಜ್ಞಾನ ಬರುವುದು ಯಾವಾಗ? ಅವರು ಯಾವ ಕತ್ತಲೆಯ ಕೂಪದಲ್ಲಿದ್ದೀವಿ ನಾವು, ನಾವು ಯಾವ ಸ್ಥಿತಿನಲ್ಲಿದ್ದೀವಿ ಅಂತ ತಿಳ್ಕೊಳ್ಳೋದು ಯಾವಾಗ? ಪ್ರಶ್ನಾರ್ಥಕವಾಗಿ ಕವಿ ಇಡೀ ಭಾರತದ ಸ್ವಾತಂತ್ರ್ಯ ಅನಂತರದಲ್ಲಿ ಬಂದ ಈ ಸ್ವಾರ್ಥ ಸಮಾಜವನ್ನು ನಿರ್ಮಿಸಿರುವ ಇಂದಿನ ರಾಜಕಾರಣಿಗಳು, ಇಂದಿನ ರಾಜಕೀಯ ಭ್ರಷ್ಟ ವ್ಯವಸ್ಥೆಯನ್ನು ಈ ಸಮಾಜ ಒಪ್ಪಿಕೊಂಡಿರುವ ರೀತಿಯನ್ನು ಪ್ರಶ್ನಾರ್ಥಕವಾಗಿ ಪ್ರಶ್ನೆ ಮಾಡ್ತಾ ಹೋಗ್ತಾ ಇದ್ದಾರೆ ಈ ಜನಗಳನ್ನು ಅನ್ನುವಂಥದ್ದು. ನನ್ನ ನಾಡ ನೂರು ಕೋಟಿ ಗಂಡು ಹೆಣ್ಣು, ನೂರು ಕೋಟಿ ಜನಸಂಖ್ಯೆ ಇದೆಯಲ್ಲಪ್ಪ, ನೂರು ಕೋಟಿ ಜನಸಂಖ್ಯೆಯಲ್ಲಿ ಮಾನಸಿಕ ಗುಲಾಮರಾಗಿ ಎಲ್ಲವನ್ನೂ ಸ್ವೀಕರಿಸಿ ಒಳಿತು ಕೆಡುಕು ಏನು ಕೆಟ್ಟದ್ದನ್ನು ಮಾಡಿದಾಗ ನಾವು ಪ್ರತಿಭಟಿಸುವಂಥ ಪ್ರತಿಭಟನೆಗಳೇ ಇಲ್ಲ. ನನ್ನ ನಾಡ ನೂರು ಕೋಟಿ ಗಂಡು ಹೆಣ್ಣು ಕೂಸು ಕುನ್ನಿ, ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕರು ಮೋಟ್ರು ಗಂಡು ಹೆಣ್ಣು ಎಲ್ಲರಿಗೂ ಕೂಡ ಹುಟ್ಟಿ ಬಂದ ಚಿತ್ತದಾಸ್ಯ ಕಳೆಯುವುದೆಂದಿಗೆ. ಅವರ ವಂಶ ಪರಂಪರೆಯಾಗಿ ಬಂದಿರುವಂತಹ ಈ ಗುಲಾಮತನ, ದಾಸ್ಯತನ, ಈ ಮಾನಸಿಕ ದಾಸ್ಯತನ ಯಾವಾಗಪ್ಪ ಬಿಡುಗಡೆ ಆಗ್ತದೆ? ಯಾವಾಗ ಬೌದ್ಧಿಕವಾಗಿ ವಿಚಾರವಂತರಾಗ್ತಾರೆ, ಯಾವಾಗ ನಿಷ್ಪಕ್ಷವಾ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾರೆ, ನಿಷ್ಪಕ್ಷಪಾತವಾಗಿ ಮಾತನಾಡ್ತಾರೆ, ನಿಷ್ಪಕ್ಷಪಾತವಾಗಿ ಪ್ರಜಾಪ್ರಭುತ್ವವನ್ನು ಗೌರವಿಸ್ತಾರೆ, ಅಲ್ಲಿವರೆಗೂ ಕೂಡ ಇಂದಿನ ವ್ಯವಸ್ಥೆ ಸರಿ ಬರುವುದಿಲ್ಲ. ನಿನ್ನೆ ವೈಭವದ ನೆನೆಹ ಭೂತಗಣವೇ ಕುಣಿದಿದೆ, ಯುಗ ಯುಗಾಂತರದ ನಾಡ ಹಿರಿಮೆ ಕನಸ ಮತ್ತೆ ಕನಸಿ ನೆನಹ ಜೊಲ್ಲ ಬೆರೆಸಿ ತೊನೆಸಿ ನಾಡು ತಣಿದಿದೆ. ಮೆಲುಕು ಹಾಕಿ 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 ದವಡೆ ದಣಿದಿದೆ, ಅಳಿದ ಸಿರಿಯ ಅಣಕವಾಡು ಒಂದೇ ಸಮನೆ ನಡೆದಿದೆ ಅಂತ ಕಾಣದಾಗಿದೆ. ಸೂಡಿನಿಂದೆದ್ದು ಬಂದ ಶವದ ಸುತ್ತ ಕುಳಿತ ಜನತೆ ಮೆಚ್ಚಿ ತಲೆಯ ತೂಗಿದೆ. ನಿತ್ಯ ರುದ್ರ ನೃತ್ಯ ಹೃದಯ ರಂಗದಲ್ಲಿ ನಡೆದಿದೆ, ಉನ್ಮತ್ತ ನಾಟ್ಯಕ್ಕೆಂದೇ ನಾಡು ತಾಳ ಒಡೆದಿದೆ, ಒಪ್ಪಿ ತೊಡೆಯ ಬಡೆದಿದೆ.
ನಿನ್ನೆ ವೈಭವದ ನೆನೆಹ, ನಿನ್ನೆ ಎಂದರೆ ಇಂದಿನ ಆ ಸ್ವಾತಂತ್ರ್ಯ ಬಂತು ಎನ್ನುವಂತಹ ಆ ಸಂಭ್ರಮದ ಆಚರಣೆಯಲ್ಲೇ ವೈಭವಗಳನ್ನೇ ನೆನ್ಕೊಂಡು ನೆನ್ಕೊಂಡು ಭೂತ ಗಣವೇ ಕುಣಿದಿದೆ. ಭೂತ ಅಂದರೆ ಅಲ್ಲಿ ಒಂದು ಸಮೂಹ, ಆ ಕಳೆದು ಹೋಗಿರುವಂಥ ಘಟನೆಯನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಒಂದು ಭೂತದಂಥ ಗಣ ಗುಂಪೆ ಕುಣಿದಿದೆ. ಆದರೆ ಇವತ್ತು ಕುಣಿತಾ ಇದೆಯಲ್ಲ, ಆದರೆ ಯುಗ ಯುಗಾಂತರದ ನಾಡ ಹಿರಿಮೆ ಕನಸ ಮತ್ತೆ ಕನಸಿ. ಯುಗ ಯುಗಾಂತರದಿಂದಲೂ ಕೂಡ ಅತ್ಯಂತ ವೈಭವದ ದಿನಗಳನ್ನು ನೆನೀತಾ ಇಂದಿನ ಸಮಯವನ್ನು ವ್ಯರ್ಥ ವ್ಯರ್ಥ ಮಾಡ್ತಾ ಇದ್ದೀವಿ. ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಹಳೆಯ ಗತಕಾಲದ ವೈಭವಗಳನ್ನು ನಾವು ನೆನ್ಕೊಂಡು ನಾವು ಏನು ಮಾಡ್ತಾ ಇದ್ದೀವಿ, ಇಂದಿನ ಒಳ್ಳೆಯ ಗಳಿಗೆಯನ್ನು ನಾವು ಮರಿತಾ ಇದ್ದೀವಿ, ವೇಸ್ಟ್ ಮಾಡ್ತಾ ಇದ್ದೀವಿ, ಪ್ರಯೋಜನಕ್ಕೆ ಬರ್ಸ್ಕೊಳ್ತಾ ಇಲ್ಲ. ಹಾಗೇನೆ ನೆನೆಹ ನಾಡಿನ ಹಿರಿಮೆ ಕನಸನ್ನು ಮತ್ತೆ ಕನಸು ಮಾಡಬೇಕು ಅಂತ ಹೇಳಿದ್ರೆ ನೆನೆಹ ಜೊಲ್ಲ ಬೆರೆಸಿ ತೊನೆಸಿ ಇಂದಿನ ದಿನಗಳನ್ನು ನೆನ್ಕೊಂಡು ನೆನ್ಕೊಂಡು ನಾವು ಅದೇ ರೀತಿಯಲ್ಲಿ ತಾಳ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಆ ಅದೇ ರೀತಿಯಾಗಿ ಮೆಲುಕು ಹಾಕಿ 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 ದವಡೆ ದಣಿದಿದೆ. ನೋಡಿ, ಮೆಲುಕು ಹಾಕೋದು ಅಂತಂದರೆ ಇಂದಿನ ನಾಡಿನ ಹಿರಿಮೆಯ ಕನಸನ್ನು ಕಾಣ್ಕೊಂಡು ಜೊಲ್ ಸುರಿಸಿ ಮೆಲುಕು ಹಾಕಿ ಅದೇ ವಿಷಯ ಅದೇ ವಿಷಯ ಯಥಾಸ್ಥಿತಿ. ಈಗ ಮೆಲುಕು ಹಾಕೋದು ಅಂದರೆ ಪ್ರಾಣಿಗಳೆಲ್ಲ ಮೆಲುಕಾಕ್ತವೆ, ಒಂದೇ ಸಲ ಹೊಟ್ಟೆಗೆ ತಿಂದ್ಬಿಟ್ಟು ನಿಂತರ ನಿಧಾನಕ್ಕೆ ಮೆಲುಕಾಗ್ತವಲ್ಲ, ಹಾಗೆ ಹಳೇ ವಿಷಯಗಳನ್ನೇ ನಾವು ಅದನ್ನೇ ಆಡಿ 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 ಅದನ್ನು ನಾವು ದವಡೆ ದಣಿದಿದೆ ಮಾತಾಡಿ ಮಾತಾಡಿ ಅದೇ ವಿಷಯವನ್ನು ಅದೇ ಸುದ್ದಿಯನ್ನು. ಅಳಿದ ಸಿರಿಯ ಅಣಕವಾಡು ಒಂದೇ ಸಮನೆ ನಡೆದಿದೆ. ಸಿರಿ ಅಂದರೆ ಸಂಪತ್ತು. ಅಯ್ಯೋ ನಮ್ಮ ದೇಶ ಅತ್ಯಂತ ಸಮೃದ್ಧವಾಗಿತ್ತು, ಹಾಗಿತ್ತು ಹೀಗಿತ್ತು ಅಂತ ಹೇಳಿ ಅದೇ ಸುದ್ದಿಯನ್ನು ಮಾತಾಡಿ ಮಾತಾಡಿ ದವಡೆ ಒಂದೇ ಸಮನೆ ದಣಿದಿದೆ, ನಡೆದಿದೆ ಅಂತ ಕಾಣದಾಗಿದೆ. ಹಾಗೆಯೇ ಸೂಡಿನಿಂದೆದ್ದು ಬಂದ ಶವದ ಸುತ್ತ ಕುಳಿತ ಜನತೆ ಮೆಚ್ಚಿ ತಲೆಯ ತೂಗಿದೆ. ಸೂಡು ಅಂದರೆ ಸ್ಮಶಾನ. ಸ್ಮಶಾನದಿಂದ ಎದ್ದು ಬಂದ ಶವದ ರೀತಿಯಲ್ಲಿ ಎಲ್ಲ ವಿಷಯಗಳನ್ನು ಕೇಳ್ತಾ ಕೇಳ್ತಾ ಪ್ರತಿದಿನವೂ ಕೂಡ ರುದ್ರ ನೃತ್ಯಗಳ ಮನಸ್ಸಿನಲ್ಲಿ ನಡೆದಿದೆ. ನಿತ್ಯ ರುದ್ರ ನೃತ್ಯ ಹೃದಯ ರಂಗದಲ್ಲಿ ನಡೆದಿದೆ. ಉನ್ಮತ್ತ ನಾಟ್ಯಕ್ಕೆಂದೇ ನಾಡು ತಾಳ ಒಡೆದಿದೆ, ಒಪ್ಪಿ ತೊಡೆಯ ಬಡೆದಿದೆ.
ನೋಡಿ, ಉನ್ಮತ್ತ ಅಂತಂದರೆ ಮೈ ಮರೆಯುವಂತಹ ಪ್ರಜ್ಞೆ ಇಲ್ಲದ ಹಾಗೆ ನಾಡು ತಾಳ ಹೊಡಿತಾ ಇದೆ. ಹಿಂದಿನ ಕಥೆಯನ್ನು ನೆನೆದು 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 ಅದೇ ಪರಾಕ್ರಮದ ಕಥೆಯನ್ನು ಕೇಳಿ ನಮ್ಮ ಈ ದಿನಗಳನ್ನೆಲ್ಲ ನಾವು ತೊಳಿತಾ ಇದ್ದೀವಿ, ಕಳೀತಾ ಇದ್ದೀವಿ. ಪರಾಕ್ರಮದ ಕಥೆಗಳನ್ನು ಕೇಳೋದು, ಹಾಗೆ ಹೋರಾಟ ಮಾಡಿದ್ರಂತೆ, ಹೀಗೆ ಹೋರಾಟ ಮಾಡಿದ್ರಂತೆ, ಹಾಗೆ ಮಾಡಿದ್ರಂತೆ, ಹೀಗೆ ಮಾಡಿದ್ರಂತೆ ಅಂತೇಳಿ ಎಲ್ಲವನ್ನು ಕೂಡ ನೆನೆಸ್ಕೊಂಡು ನಾವು ಆ ಸಮಯವನ್ನು ಹಾಳು ಮಾಡ್ತಾ ಇದ್ದೀವಿ. ಯಾವ ಜೀವದ ಯೋಗ ಬಲವೋ ಉಗ್ರ ತಾಪಸಿಯರ ಮಹಿಮೆಯೋ ಅಂತೂ ಬಂದಿದೆ ಬಿಡುಗಡೆ. ನೋಡಿ, ಎಂಥ ಶ್ರೇಷ್ಠ ಪುರುಷರ ಯೋಗವೋ, ಎಂಥ ಪುಣ್ಯಾತ್ಮರು ಈ ದೇಶದಲ್ಲಿ ಹುಟ್ಟಿ, ಈ ಪುಣ್ಯಭೂಮಿಯಲ್ಲಿ ಹುಟ್ಟಿ, ಅಂಥ ಪುಣ್ಯಭೂಮಿಯಲ್ಲಿ ಹುಟ್ಟಿರುವಂತಹ ಈ ಯೋಗದಿಂದ, ಯೋಗ ಎಲ್ಲರಿಗೂ ಬರಲ್ಲ, ಹಾಗೇನೆ ಯಾವ ಋಷಿ ಮುನಿಗಳ ಮಹಿಮೆಯಿಂದ ಉಗ್ರವಾದ ತಪಸ್ಸನ್ನು ಮಾಡಿ ಅಂತೂ ಭಾರತಕ್ಕೆ ಬಿಡುಗಡೆ ಸಿಕ್ಕಿದೆ. ಸುಮ್ಮನೆ ಸಿಕ್ತಾ ಭಾರತ ದೇಶಕ್ಕೆ ಬಿಡುಗಡೆ? ಇಲ್ಲ ವಿದ್ಯಾರ್ಥಿಗಳ. ಸುರಿದ ನೆತ್ತರ ಕೆಂಪ ಸಿರಿಯೋ, ಮಣ್ಣಿಗೊದಗಿದ ತಣ್ಪ ತರೆಯೋ, ತಣ್ಪ ಕರೆಯೋ, ಅಸುರ ಮೆರೆಯಿತು ಮರುಧರೆ, ಕಡಲ ಕಡೆಗೋಲಿಟ್ಟು ಕಡೆಯಲು ಅಯ್ಯೋ ಬಂತೇ ವಿಷ ವಿಷ, ನೆಚ್ಚಿ ನಡೆ ಕಡೆಯಲು ಮೆಚ್ಚಿ ದುಡಿಯಲು ಬಾರದಾಯಿತೇ ಅಮೃತ, ಅಂತೂ ಬಂದಿತು ಬಂದೇ ಬಂದಿತು ಎಂತ ಎಂತ ಬಿಡುಗಡೆ. ಮೋಸ ಸುಳ್ಳಿಗೆ, ಲಂಚ ಸುಲಿಗೆಗೆ, ಹೃದಯದಾಳದ ಕೊಚ್ಚೆ ಅರಿವಿಗೆ, ಇನ್ನೂ ಇಲ್ಲವೇ ತಡೆಬಡೆ. ಅಯ್ಯೋ ವಿಧಿಯೇ. ಯಾವ ಯೋಗ ಋಷಿ ಮುನಿಗಳಿಂದ, ಅತ್ಯಂತ ಶ್ರೇಷ್ಠವಾದಂಥ ಯೋಗ ಋಷಿ ಮುನಿಗಳಿಂದ, ಯೋಗದಿಂದ, ಯೋಗ ಬಲದಿಂದ, ಉಗ್ರ ತಪಸ್ಸಿನ ಮಹಿಮೆಗಳಿಂದ ಈ ನಾಡಿಗೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತೋ, ನಂತರದಲ್ಲಿ ಎಷ್ಟೋ ಲಕ್ಷಾಂತರ ಜನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ, ತಮ್ಮ ರಕ್ತವನ್ನೇ ಅಲ್ಲಿ ಅರ್ಪಣೆ ಮಾಡಿದಂತಹ ಆ ಮಣ್ಣಿಗೆ ಇಷ್ಟು ಬಲಿ ಕೊಡಬೇಕು ಅಂತೇನಿತ್ತೇನೋ, ಮಣ್ಣಿಗೊದಗಿದ ತಣ್ಪ ಕರೆಯೋ, ಇಷ್ಟು ರಕ್ತ ಅಭಿಷೇಕ ಇವ್ರಿಗಾದರೆ ಸ್ವಾತಂತ್ರ್ಯ ಅನ್ನೋದು ಸಿಗ್ತದೇನೋ ಅನ್ನುವಂತಹ ಭಾವನೆಯೋ. ನಂತರದಲ್ಲಿ ಹಸುರು ಮೆರೆಯಿತು.
ಹಸುರು ಎಲ್ಲ ಕಡೆ ಅಚ್ಚ ಅಳಿಯದಾಗೆ ಮೆರೆಯಿತು ಮರುದರೆ. ಮತ್ತೆ ಈ ಭೂಮಿ, ಈ ಭಾರತ ದೇಶ ಮತ್ತೆ ಹಸಿರಿನಿಂದ ಅದು ಮೆರೀತು. ಆದರೆ ಕಡಲ ಕಡೆಗೋಲಿಟ್ಟು ಕಡೆಯಲೋ, ಸಮುದ್ರ ಮಂಥನ ಸಮಯದಲ್ಲಿ ಒಂದು ಕಡೆ ದೇವತೆಗಳು, ಇನ್ನೊಂದು ಕಡೆ ರಾಕ್ಷಸರು. ಆದಿಶೇಷ ಅನ್ನುವಂಥ ಹಾವನ್ನ ಪರ್ವತವನ್ನ ಮಂಥನ್ನಾಗಿ ಮಾಡಿಕೊಂಡು ಕಡಿತಾ ಇರಬೇಕಾದಂಥ ಸಂದರ್ಭದಲ್ಲಿ ಅಮೃತವನ್ನು ನೆಚ್ಚಿ ನಾವು ಸ್ವಾತಂತ್ರ್ಯವನ್ನ ಪಡೆದರೆ ಕೊನೆಗೆ ಬಂತೆ ವಿಷ. ಅಮೃತ ಬರಲಿಲ್ಲ, ಸ್ವತಂತ್ರ ಬಂದ ನಂತರದಲ್ಲಿ ಬಂತು ವಿಷ. ನೆಚ್ಚಿ ಕಡೆಯಲು ಮೆಚ್ಚಿ ದುಡಿಯಲು ಬಾರದಾಯಿತೆ ಅಮೃತ. ಇಡೀ ಭಾರತದ ಜನ, ಯಾವುದೇ ಪ್ರಪಂಚದಲ್ಲಿ, ಅದರಲ್ಲೂ ಭಾರತದ ಜನ, ನಾವು ಸ್ವತಂತ್ರ ಬಂದ ನಂತರದಲ್ಲಿ ಈ ದೇಶ ಅನ್ನುವಂಥದ್ದು ಮಧ್ಯರಾತ್ರಿಯಲ್ಲಿ ಒಬ್ಬ ಹೆಣ್ಣು ಮಗಳು ಯಾವುದೇ ಭಯ ಭಯ ಇಲ್ಲದೇ ಅವಳು ಸ್ವ ಸ್ವತಂತ್ರವಾಗಿ ಓಡಾ ಓಡಾಡ್ಬೋದು ಅಂತ ಹೇಳುವಂಥ ಗಾಂಧೀಜಿಯವರ ಕನಸಾಗಲಿ, ಅಥವಾ ಈ ಭಾರತದಲ್ಲಿದ್ದಂಥ ಬಡ ಜನರ, ರೈತರ, ಕಾರ್ಮಿಕರ ಗೋಳುಗಳು ಇನ್ನು ಮುಂದೆ ಸ್ವತಂತ್ರ ಬಂದ ನಂತರದಲ್ಲಿ ಎಲ್ಲ ಪರಿಹಾರ ಆಗ್ತವೆ ಎನ್ನುವಂಥ ಒಂದು ಕನಸಿತ್ತಲ್ಲ, ಆ ಕನಸು, ಆ ಅಮೃತ ಬರಲೇ ಇಲ್ಲ. ಆ ಕನಸು ಕನಸಾಯ್ತೆ ಹೊರತು ನನಸಾಗಲಿಲ್ಲ ಅಂತ ಬಹಳ ನೋವಿನಿಂದ ಹೇಳ್ತಾ ಇದ್ದಾರೆ. ಅಂತೂ ಬಂದಿತು, ಬಂದೇ ಬಂದಿತು, ಒಟ್ಟಲ್ಲಿ ಬಂತು. ಏನು ಬಂತು? ದುಡಿಮೆಗೆ ತಕ್ಕ. ಎಷ್ಟೇ ನಾವು ಕಷ್ಟಪಟ್ಟು ದುಡಿದ್ರೂ ಕೂಡ ಅದರ ಫಲ ಸಿಗ್ತಾ ಇಲ್ಲ. ಏ ಒಂದು ಬೇಸಾಯ ಮಾಡಿ ಒಂದು ರೈತ ಒಬ್ಬ ಬೆಳೆಯನ್ನು ಬೆಳೆದು ಮಾರ್ಕೆಟ್ಗೆ ತಂದರೆ ಅಲ್ಲಿ ಸಿಗ್ತಾದೆ ಲಾಭ ಯಾರಿಗೆ? ಮಧ್ಯವರ್ತಿಗಳಿಗೆ. ಆದರೆ ಅಂತಹ ಮೆಚ್ಚಿ ದುಡಿಯಲು ಬಾರದಾಯಿತೆ ಅಮೃತ. ಅಂತೂ ಬಂದೀತು ಬಂದೀತು, ಎಂಥ ಬಿಡುಗಡೆ ಬಂದೀತು ನೋಡಿ. ಮೋಸ ಸುಳ್ಳಿಗೆ, ಮೋಸ ಮಾಡೋದು, ಸುಳ್ಳು ಹೇಳುವಂಥದ್ದು, ಲಂಚ ಸುಲಿಗೆಗೆ, ಲಂಚ ತಗೊಳ್ಳುವಂಥದ್ದು, ಇನ್ನೊಬ್ಬರ ಹತ್ರ ಅವ್ರ ಹತ್ರ ದುಡ್ಡು ತಗೊಂಡು ಬೇರೆಯವರ ರಕ್ತವನ್ನು ಹೀರುವಂಥದ್ದಕ್ಕೆ ಬಂತು. ಹೃದಯದಾಳದ ಗುಲಾಮಗಿರಿಗೆ ಇನ್ನೂ ಕೂಡ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅವರ ಹೃದಯದಲ್ಲಿ ಒಂದು ಸಾರಿ ಯೋಚನೆ ಮಾಡಬೇಕು, ನಾವು ಸ್ವಾತಂತ್ರ್ಯ ಕೊಟ್ಟಿದ್ದೀವ ಜನಕ್ಕೆ. ಒಬ್ಬ ಸರ್ಕಾರಿ ಅಧಿಕಾರಿಗಳು, ಒಬ್ಬ ರಾಜಕಾರಣಿಗಳು, ಒಬ್ಬ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಯಾವ ರೀತಿ ಇಡೀ ಭಾರತದ ಜನಸಂಖ್ಯೆಯನ್ನು, ಭಾರತದ ಒಬ್ಬ ರೈತಾಪಿ ವರ್ಗದವರನ್ನು, ಭಾರತದ ಎಲ್ಲ ಕಾಮನ್ ಸಾಮಾನ್ಯ ಜನರನ್ನು ಯಾವ ರೀತಿ ನಾವು ಹಿಂಸಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನು. ಹಾಗೆ ಸ್ವತಂತ್ರ ಪ್ರಾಪ್ತಿಯಾದರೂ ಕೂಡ, ಸ್ವತಂತ್ರ ಬಂದರೂ ಕೂಡ ಇವರಿಗೆ ಹೃದಯದ ಆಳದ ಕೊಚ್ಚೆ ಅರಿವಿಗೆ ಇನ್ನು ಇಲ್ಲವೇ ತಡೆಬಡೆ. ಇವರ ಹೃದಯದಲ್ಲಿ ಸುಳ್ಳು, ಭ್ರಷ್ಟಾಚಾರ, ಮೋಸ, ವಂಚನೆ, ಸುಲಿಗೆ ಇವೆಲ್ಲವೂ ಕೂಡ ಹರಿತಾ ಇದೆ. ಯಾವ ರೀತಿ? ಕೊಚ್ಚೆ ನೀರಿನ ಹಾಗೆ.
ಇವರ ಹೃದಯದಾಳದಲ್ಲಿ ಸ್ವಾತಂತ್ರ್ಯದ ಒಂದು ಒಂದೇ ಒಂದು ಕ್ಷಣ ಇವರು ನೆನಪು ಬರ್ತಾ ಇಲ್ಲ. ಇವರ ಹೃದಯದಾಳದಲ್ಲಿ ಕೊಚ್ಚೆ, ಮೋಸ, ವಂಚನೆ ಅನ್ನುವಂಥ ಕೊಚ್ಚೆ ನೀರು ಹೆಂಗರಿತದೋ ಅಷ್ಟು ವಾಸನೆ ಹರಿ ಹೊಡಿತದೋ ಆ ರೀತಿಯಾಗಿ ಹೃದಯದಲ್ಲಿ ಹರಿತಾ ಇದ್ರೆ ಎಂದಿಗಪ್ಪ ಇಲ್ಲಿ ನಮ್ಮ ಜನ ಉದ್ಧಾರವಾಗುವಂಥದ್ದು? ಇನ್ನೂ ಇಲ್ಲವೇ ತಡೆಬಡೆ, ಇದಕ್ಕೆ ಯಾರಾದರೂ ಕೂಡ ಇವರು ಹೃದಯವನ್ನು ಸ್ವಚ್ಛ ಮಾಡುವಂಥವ್ರು ಯಾರೂ ಇಲ್ವೇ ಅನ್ನುವಂಥ ಒಂದು ಪ್ರಶ್ನಾರ್ಥಕ ಒಂದು ಪ್ರಶ್ನೆಯನ್ನು ನಮ್ಮ ಕವಿ ನಮ್ಮ ಬಿ ಸಿ ರಾಮಚಂದ್ರ ಶರ್ಮಾ ಅವರು ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳ, ಮುಂದಿನದನ್ನು ನಾವು ನಾಳೆ ನೋಡೋಣ. ಧನ್ಯವಾದಗಳು.